ಆ ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೆ ನಮ್ಮ ನಿಮ್ಮ Shivu. ಸೊ ಇವತ್ತೇನೈತಿ, ನಾ ಮಾನ್ಯ ಒಂದು ಅಪ್ಡೇಟ್ ಏನಿಲ್ಲ, R C B trade update ಬಗ್ಗೆ ಒಬ್ಬರು ಪ್ಲೇಯರ್ ಬಗ್ಗೆ ಹೇಳಿದೆ. ಇವತ್ತೇನೈತಿ ಸೆಕೆಂಡ್ ಪ್ಲೇಯರ್, ಆ ಸೆಕೆಂಡ್ ಪ್ಲೇಯರ್ ಯಾರು ಮತ್ತು ಈ ಟ್ರೇಡ್ ಯಾವ ಯಾವ ಟೀಮ್ ತೊಗೊಂಡೈತಿ, ಯಾವ ಟೀಮ್ ಕೇಳ್ಯಾರು, ಅದನ್ನೆಲ್ಲ ತಿಳ್ಕೊಳಕ್ಕೆ ವಿಡಿಯೋನ ಫುಲ್ ತಗೊಂಡು ನೋಡ್ರಿ. ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಸೊ ಮೊನ್ನೆ ಭುವನೇಶ್ವರ್ ಕುಮಾರ್ ಅವ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಮುಂಬೈದವರು ಕೇಳ್ತಾರ ಟ್ರೇಡ್ ಮಾಡ್ಬೇಕು ಹಂಗೆ ಹಿಂಗೆ ಅಂತ ಹೇಳಿದೆ, ಆಗಂಗಿಲ್ಲ ನಾನು ಹೇಳಿದ್ದೆ. ಸೊ ಅದು ಟ್ರೇಡ್ ಆಗಂಗಿಲ್ಲ. ನೆಕ್ಸ್ಟ್ ಇನ್ನೊಬ್ಬ ಪ್ಲೇಯರ್ ಯಾರಪ್ಪ ಅಂದ್ರೆ ನೀವು ಕೇರ್ ಶಾಕ್ ಹಾಕಿರಿ, ಅದು ex M I player as allrounder, guess ಮಾಡ್ರಿ ಗೊತ್ತೈತೆ ನಿಮ್ಗೆ, ಅದು ಕೃಣಾಲ್ ಪಾಂಡ್ಯ. ಸೊ ಹೌದು, ಕೃಣಾಲ್ ಪಾಂಡ್ಯ ಅವರ ಟ್ರೇಡ್ ಅಪ್ಡೇಟು. ಏನು ಟ್ರೇಡ್ ಅಪ್ಡೇಟ್ ಅಂದ್ರೆ ಮುಂಬೈ ಇಂಡಿಯನ್ಸ್ ಅವರು ಕೃಣಾಲ್ ಪಾಂಡ್ಯ ಅವ್ರಿಗೆ ಟ್ರೇಡ್ ಅಪ್ರೋಚ್ ಮಾಡ್ಯಾರ ನಮ್ಮ ಆರ್ ಸಿ ಬಿಗೆ. ಅದು ಯಾರ ಜೋಡಿ ಅಂದ್ರೆ ಮಿಚೆಲ್ ಸ್ಯಾಂಟ್ನರ್ ಜೋಡಿ. ಕೇಳಕ ಒಂಥರ ಅಜೀಬ್ ಆಗೈತಿ. ಮಿಚೆಲ್ ಸ್ಯಾಂಟ್ನರ್ ಅವ್ರು ಎಲ್ಲಿ, ಕೃಣಾಲ್ ಪಾಂಡ್ಯ ಅವ್ರು ಎಲ್ಲಿ? I P ಎಲ್ದಾಗ ಏ ಮಿಚೆಲ್ ಸ್ಯಾಂಟ್ನರ್ ಚಲೋ ತಮ್ಮ ಬೌಲಿಂಗ್ ಮಾಡ್ತಾರೆ ಕರೆ, ಆಲ್ ಅರೌಂಡ್ ನಮ್ಮ ಕೃಣಾಲ್ ಪಾಂಡ್ಯ ಅವ್ರಿಗೆ ಇದ್ದಿದ್ದ ಬ್ಯಾಟಿಂಗ್ ಸ್ಕಿಲ್ ಅವ್ರು ಇಲ್ಲ ಅವ್ರ ಅಂತಕ. ಸೊ ಏನ ಚಾನ್ಸೇ ಇಲ್ಲ, ಈ ಟ್ರೇಡ್ ನಡೆಯಂಗೂ ಇಲ್ಲ, ನಾನು ಹೇಳ್ತ ಮೊದಲೇ ನಡೆಯಂಗಿಲ್ಲ ಇದು. ಆದ್ರೂ ಮುಂಬೈದವ್ರು ಅಪ್ರೋಚ್ ಹೆಂಗ್ ಮಾಡ್ಲತ್ತಾರ ಅಂದ್ರೆ ಈ ಕಡೆ ಅವ್ರು ಏನಂತಾರಲ್ಲ, ಸಾಪ್ ಬಿ ಮರ್ಜ ಲಾಟಿ ಬಿ ನಾ ಟುಟಿ ಅನ್ನೋರ್ತೆ, ಈ ಕಡೆ ಹಾವು ಸಾಯ್ಬೇಕು ಕೋಲು ಮುರಿ ಬರ್ದನವ್ರತೆ. ಈ ಕಡೆ ಅಂತ್ರ ಒಂದ್ ಸ್ವಲ್ಪ ಸಣ್ಣ ಸಣ್ಣ ಪ್ಲೇಯರ್ ಕೊಡಿ, ಈ ಕಡೆ ದೊಡ್ಡ ದೊಡ್ಡ ಪ್ಲೇಯರ್ಸ್ ತೊಗೊಳೋರು ಇವ್ರು. ಆ ಬಕೆಟ್ ತಲಿ ಓಡ್ಸಲತ್ತಾರ ಮುಂಬೈ ಮ್ಯಾನೇಜ್ಮೆಂಟ್ದವ್ರು. ಅದನ್ನ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇವ್ರಕ್ಕಿಂತ ಶಾಣೆ ಅದಾರ ನಮ್ಮವರು. ಹಂಗ ಹತ್ತತ್ರ ಬಿಟ್ಟು ಕೊಡಲ್ಲ. ಅದು ಯಾರು ಕೃಣಾಲ್ ಪಾಂಡ್ಯ ನಾವು ಫೈನಲ್ದಾಗ ಗೆಲ್ಸಿದ ಪುಣ್ಯಾತ್ಮ ಅಂತ ಹೇಳ್ಬೇಕು. ನಾನು ಸ್ಟೇಟಸ್ ಇಟ್ಟಿದ್ದೆ ಅವಾಗೆಲ್ಲ, ಪುಣ್ಯಾತ್ಮ ಅಂತ ಹೇಳ್ಬೇಕು. ಅಂತ ಮನುಷ್ಯ ಬಿಟ್ಟು ಕೊಡೋದು ಡೌಟ್ ನಮ್ಮ ಆರ್ ಸಿ ಬಿ ಬಿಟ್ಟು ಕೊಡಂಗೂ ಇಲ್ಲ. ಅದು ಯಾರು ಮಿಚೆಲ್ ಸ್ಯಾಂಟ್ನರ್. ಇನ್ನ ನೀವು ಯಾರು ಬುಮ್ರಾ ಅವ್ರು ಕೊಟ್ರೆ ನಾವು ಹ್ಞೂ ಹತ್ತಿರ, ಯಾರು ಬುಮ್ರಾ ಸೂರ್ಕುಮಾರ್ ಅದಾವ ಇಂಥವ್ರು ಯಾರು ಕೊಟ್ರೆ ಹ್ಞೂ ಹತ್ತಿರ್ತಾರೆ. ಹೋಗಿ ಹೋಗಿ ಮಿಚೆಲ್ ಸ್ಯಾಂಟ್ನರ್ ಕೃಣಾಲ್ ಪಾಂಡ್ಯ ಅವ್ರು ಕೊಟ್ರೆ ಯಾರ ಟ್ರೇಡ್ ತಗೋತಾರ, ಯಾರ ಕೊಡ್ತಾರ, ಯಾರ ಯಾರ. ಸೊ ಚಾನ್ಸ ಇಲ್ಲಿದು. ಈ ಟ್ರೇಡ್ ಅಂತೂ ನಡೆಯಂಗೂ ಇಲ್ಲ. ನಿಮಗೆ ಏನ್ ಅನಿಸ್ತೈತಿ, ಕೃಣಾಲ್ ಪಾಂಡ್ಯ ಅವ್ರು ಮುಂಬೈ ಕೊಡ್ಬೇಕು ಅಥವಾ ಬೇಡ, ಮಿಚೆಲ್ ಸ್ಯಾಂಟ್ನರ್ ನಮ್ಮ ಆರ್ ಸಿ ಬಿಗೆ ಬಂದ್ರೆ ಆರ್ ಸಿ ಬಿ ಬರ್ಬೇಕು ಬೇಡ, ವಿಡಿಯೋ ತಗೋ ಕಾಮೆಂಟ್ ಮಾಡಿ. ಈ ಟ್ರೇಡ್ ಅಂದ್ರೆ ಪಕ್ಕ ಅಂದ್ರೆ ಪಕ್ಕ ನಡೆಯಂಗಿಲ್ಲ. ಇದು ಬಂದಿದ್ದ ರಿಪೋರ್ಟ್ಸ್ ಪ್ರಕಾರ ಅಪ್ರೋಚ್ ಮಾಡೋದತ್ತ ಏನು ಆಗೇ ಇಲ್ಲ. ಇದನ್ನ ಅಪ್ರೋಚ್ ಮಾಡೋದ್ರ ಕರೆ ಈ ಅಪ್ರೋಚ್ ನಡೆಯಂಗಿಲ್ಲ. ಸೊ ಈ ಟ್ರೇಡು ನಡೆಯಂಗಿಲ್ಲ ಅಂತ ನನಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಗೊತ್ತೈತಿ. ಎದಕ್ಕರ ಕೃಣಾಲ್ ಪಾಂಡ್ಯ ಅವ್ರು ಆರ್ ಸಿ ಬಿಗೆ ಎಂಥ ವ್ಯಾಲ್ಯೂಬಲ್ ಪ್ಲೇಯರ್ ಈ ಸಲ ತೋರ್ಸೇ ಕೊಟ್ಟರು. ಅವ್ರನ್ನ ಮುಂಬೈ ಅವ್ರು ನಮ್ಮ ಆರ್ ಸಿ ಬಿ ಅವ್ರು ಬಿಟ್ರೆ ಒಂದು ಸ್ವಲ್ಪ ಆರ್ ಸಿ ಬಿ ಬಾಕೆಟ್ ವೀಕ್ ಆಕೈತಿ. ಸೊ ಅಂದ್ರೆ ಈ ಕಡೆ ಓವರ್ಸೀಸ್ ಆಡಕ ಅಂದ್ರೆ ಮಿಚೆಲ್ ಸ್ಯಾಂಟ್ನರ್ ಓವರ್ಸೀಸ್ ಹಾಕಲ್ಲ, ಅವ್ರನ್ನ ಆಡ್ಸಲಾಗ ಅಂತ ನಮ್ಮ ಆರ್ ಸಿ ಬಿ ಟೀಮ್ನಾಗ ಜಾಗನೇ ಇಲ್ಲ ಈಗ ಸದ್ಯಕ್ಕೆ. ಟಿಮ್ ಡೇವಿಡ್, ಹ್ಯಾಜಲ್ವುಡ್, ಫಿಲ್ ಸಾಲ್ಟ ಮತ್ತು ಲಿವಿಂಗ್ಸ್ಟೋನ ಇಷ್ಟು ಮಂದಿ ಆಡಿದ್ರೆ ಇವ್ರನ್ನೆಲ್ಲ ಆಡಿಸ್ತಾರೆ, ನಂಗೆ ಅದ ಗೊತ್ತಿಲ್ಲ. ಸೊ ಅದಕ್ಕೆ ಏನೈತಿ ಇವ್ರು ಆಡೋ ಡೌಟ್ ಐತಿ, ಒಂಥರ ಆಡಂಗಿಲ್ಲ ಇವ್ರನ್ನ, ಒಂಥರ ಆಡ್ಸಕ್ಕೂ ಆಗಿಲ್ಲ, ಇವ್ರ ಟೀಮ್ನಾಗ ಬರಂಗಿಲ್ಲ ಅಂತ ಹೇಳ್ಬೋದು ಬೇಕಾದಂಗೆ. ಅದಕ್ಕೆ ಏನೈತಿ ಕೃಣಾಲ್ ಪಾಂಡ್ಯ ಮಿಚ ಓವರ್ ಮಿಚೆಲ್ ಸ್ಯಾಂಟ್ನರ್ ಈ ಟ್ರೇಡ್ ನಡೀದು ಭಾಳ ಡೌಟ, ನಡೆಯಂಗೂ ಇಲ್ಲ. ಅದಕ್ಕೆ ನಿಮ್ಮ ಏನು ಇದ್ರೊಳಗೆ ಅನಿಸಿಕೆ, ಈ ಟ್ರೇಡಿನ ಬಗ್ಗೆ ನಿಮ್ದೇ ಅನಿಸಿಕೆ ಐತಿ ಕಾಮೆಂಟ್ ಮಾಡಿರಿ. ಸೊ ನನಗಂತೂ ಇದು ನಡೆಯಂಗೂ ಇಲ್ಲ.
ಇದ್ರ ಬಗ್ಗೆ ಮಾತಾಡೋ ಉಪಯೋಗ ಇಲ್ಲ ಹಾಗೈತಿ. ಆದ್ರೆ ನಿಮಗೆ ಒಂದು ಅಪ್ಡೇಟ್ ಕೊಡ್ಬೇಕು, ಇನ್ಫಾರ್ಮೇಶನ್ ಕೊಡ್ಬೇಕಿತ್ತು. ಸೊ ಕೊಟ್ಟಾಯ್ತು. ಸೊ ಇಷ್ಟ ಆಯ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.